ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಪಾಪು ಇಲ್ಲಿ ಆರಾಮಾಗಿ ಜೋಕಾಲಿಯಲ್ಲಿ ಚಿಲ್ ಮಾಡ್ತಾವಳೆ. ಅವಳಿಗೆ ಸಂಜೆ ನಾವು ಇದಕ್ಕೆ ಕರ್ಕೊಂಡೋಗಿದ್ವಿ ಸ್ಟೇಡಿಯಮ್ಗೆ. ತುಂಬ ದಿನದಿಂದ ಕರ್ಕೊಂಡು ಹೋಗೋಣ ಹೋಗೋಣ ಅಂದ್ಕೊಳ್ತಾ ಇದ್ವಿ, ಬಟ್ ಫೈನಲಿ ಆಯಿತು. ಈಗ ಚೆನ್ನಾಗಿ ನಡೀತಾಳಲ್ಲ, ಅದಕ್ಕೆ ಬಿಟ್ವಿ. ಅಲ್ಲಿ ತುಂಬ ಜನ ಮಕ್ಕಳು ಆಟಾಡ್ತಾ ಇರ್ತಾರೆ, ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಅದಕ್ಕೆ ಹೋಗಿದ್ವಿ. ಮತ್ತು ನಮ್ಮಪ್ಪನೂ ಅಲ್ಲಿ ವರ್ಕ್ ಮಾಡ್ತಾಯಿದ್ರ, ಚೆನ್ನಾಗಿರುತ್ತೆ ಕರ್ಕೊಂಡು ಹೋಗೋಕ್ಕೆ ಅಂತ ಕರ್ಕೊಂಡೋಗಿದ್ವಿ. ಫುಲ್ಲು ಸ್ಟೇಡಿಯಮ್ ತುಂಬ ಓಡಾಡ್ತಾಯಿದ್ಲು. ನಮಗೆ ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಅದು. ಅವ್ರ ಅಪ್ಪಂಗೆ ಅವ್ರ ತಾತಂಗೆ ಎಲ್ಲರಿಗೂ ಇವಳಿಗೆ ಜಾಸ್ತಿ ಸ್ಪೋರ್ಟ್ಸಲ್ಲೇ ಜಾಸ್ತಿ ಇವಳನ್ನು ನೋಡಬೇಕು ಅಂತ ಇಷ್ಟ. ಇವಳೇನು ಮಾಡ್ತಾಳೆ ಮುಂದೆ ಗೊತ್ತಿಲ್ಲ. ಸೊ <laughs> ಅವ್ರ ತಾತ ಇನ್ಮೇಲೆ ಆಲ್ಮೋಸ್ಟ್ ಇದಕ್ಕೆ ಸ್ಟೇಡಿಯಮ್ಮಿಗೆ ಕರ್ಕೊಂಡು ಬರ್ತಾ ಇರ್ತಾರೆ. ಸೊ ಅವಳಿಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಅದನ್ನು ಇದು ಮಾಡೋದು. ಸೊ ನಾವು ಹೇಳೋದು ಹೇಳ್ತೀವಿ, ಬಟ್ ಅವ್ರಿಗೆ ಯಾವ್ದ್ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಅದನ್ನೇ ಅಲ್ಲ ಅವ್ರು ಹೋಗೋದು. ಸೊ ಜಾಸ್ತಿ ಎಕ್ಸ್ಪೆಕ್ಟು ಮಾಡ್ಕೋಬಾರ್ದು. ಆಮೇಲೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಎಷ್ಟು ಬೇಗ ಪಾಪು ನಡೀತಾ ಇದ್ದಾಳೆ, ಎಷ್ಟು ಬೇಗ ದೊಡ್ಡೋಳಾದ್ಲು ಅಂತ ಅನ್ನಿಸ್ತಾ ಇತ್ತು ನನಗೆ ದೀಪುಗೆ. ಈಗ ತಾನೇ ಹುಟ್ಟಿದಾಗ ಅನಿಸ್ತಾಳೆ, ಆವಾಗಲೇ ಅವಳಾಗೆ ಎದ್ದು ನಿಂತ್ಕೊಂಡು ನಡೀತಿದ್ದಾಳಲ್ಲ ಒಂದು ವರ್ಷಕ್ಕೆ ಅಂತ ಅನಿಸುತ್ತೆ. ಎಷ್ಟು ಬೇಗ ಟೈಮ್ ಚೇಂಜ್ ಆಗಿಬಿಡುತ್ತೆ ಅಂತಲೂ ಅನಿಸುತ್ತೆ. ಸೊ ನಿಮಗೆ ಹೇಗೆ ಫೀಲ್ ಆಗುತ್ತೆ ಹೇಳಿ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವೇನು ಅಂದ್ಕೊಂಡ್ವಿ, ಅಲ್ಲಿ ಕತ್ಲಾದ್ಮೇಲೆ ಸ್ಟೇಡಿಯಮಲ್ಲಿ ಇರೋಕ್ಕಾಗಲ್ಲ. ಸೊ ಹಾಗೆ ಆನ್ the way mall ಕಡೆಯಿಂದ ಬಂದ್ವಿ. ಸೊ ಕರ್ಕೊಂಡು ಹೋಗೋಣ ಮಾಲಲ್ಲಿ, ನಂಗೆ ಪಾಪುಗೆ ಮಾಲಲ್ಲಿ ಇದನ್ನು ಆಟ ಆಡಿಸ್ಬೇಕು ಅನ್ನೋದೊಂದು ಆಸೆ ಇತ್ತು ಆಯಿತಾ, ಅದಕ್ಕೆ ಕರ್ಕೊಂಡೋಗಿದ್ವಿ. ಅದ್ರ ಕಾರಲ್ಲಿ ಒಂದು ಸ್ವಲ್ಪ ಹೀಗೆಲ್ಲ ಆಡಿಸಿದ್ವಿ. ನಮ್ಮಮ್ಮ ಬರ್ತಡೇಗೆ ತೊಗೊಳ್ಳೋಣ ಇದು ಅಂತ ಅಂದರು. ನಾನೇ ಬೇಡ, ಇನ್ನೊಂಚೂರು ದೊಡ್ಡೋಳಾಗಲಿ ಆವಾಗ ತೊಗೊಳ್ಳೋಣ ಅಂತ ತೊಗೊಂಡಿರಲಿಲ್ಲ. ಸೊ ಇವಾಗ ಇನ್ನೂ ಒಂದು ವರ್ಷ ಹಂಗಾದ್ಮೇಲೆ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಅದ್ರ ಮೇಲೆ ಕೂತ ಮೇಲೆ ಅವಳು ಎದ್ದೇ ಬರ್ತಾಯಿಲ್ಲ. ಆವಾಗಿಂದ ಅವರಪ್ಪ ತೊಗೊಳ್ಳೋಣ ನಾವು ಇದೊಂದು ಇದೊಂದು ಅಂತ ಹೇಳ್ತಾಯಿದ್ರು. ಸೊ that ಎಲ್ಲ ಆಡಿಸಿ ನೋಡಿ. ಹೊರಗೆ ಹೋದರೆ ನಾನು ಅವಳಿಗೆ ಜಾಸ್ತಿ ಇದೇ ಮಾಡಲ್ಲ. ಸೊ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಅವಳು ಕೂಡ ವೀಡಿಯೋ ನೋಡ್ತಾ ಇದ್ದಾಳೆ ಇಲ್ಲಿ. ಅದಕ್ಕೆ ಯಾರಪ್ಪ ವೀಡಿಯೋದಲ್ಲಿರೋದು, ತಾತನಾ? ಸೊ ಆವತ್ತು ಮಾಲಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಯಾವುದೋ ಇದು ಫಿಲಮ್ ರಿಲೀಸ್ ಆಗಿತ್ತಲ್ಲ, ಸೊ ನೋಡೋಕ್ಕೆ ಬಂದಿದ್ದರು. ನಾವು ಮೂವಿ ಎಲ್ಲ ನೋಡೋದು ಬಿಟ್ಟು ಭಾರಿ ವರ್ಷ ಆಯಿತು ನಮ್ಮ ಪಾಪಣಿ ಕಡೆಯಿಂದ. ಸೊ ಒಂದು ಫ್ರೆಂಚ್ ಫ್ರೈಸ್ ಅಲ್ಲ, ಇದು ಆಲೂ ಟ್ವಿಸ್ಟ್ನ ತೊಗೊಂಡು ತಿಂದ್ಕೊಂಡು ಸ್ವಲ್ಪ ಪಿಜ್ಜಾ ಎಲ್ಲ ತಿಂದ್ಕೊಂಡು ನಾವು ಇವಾಗ ಮನೆ ಕಡೆ ಹೋಗ್ತಾಯಿದ್ದೀವಿ.
ನನಗೆ ಅವಳಿಗೆ ಹೊರಗೆ ಕರ್ಕೊಂಡು ಹೋಗೋಕ್ಕೆ ಇಷ್ಟ. ಹೊರಗೆ ಕರ್ಕೊಂಡು ಹೋದಾಗ ಬೇರೆ ಮಕ್ಕಳ ಜೊತೆ ಆಟ ಆಡಿಕೊಂಡು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಆಮೇಲೆ ನಮ್ಮ ಶಿವಮೊಗ್ಗದಲ್ಲಿ ಫಲಪುಷ್ಪ ಪ್ರದರ್ಶನ ಹಾಕಿದರು. ಈ ಸಲ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಚಿಕ್ಕದಾಗಿ ಮಾಡಿದರು, ಅಂದರೆ ತುಂಬ ಏನೋ ಹಾಕದೇ ಇದ್ರೂ ತುಂಬ ಚೆನ್ನಾಗಿ ಮಾಡಿದರು. ಈ ಥರ ನಾವು ನೋಡಿರಲಿಲ್ಲ ಇಷ್ಟು ಚೆನ್ನಾಗಿ ಮಾಡಿರೋದು. ಸೊ ಫುಲ್ಲು ನಾವು ಫಸ್ಟ್ ದಿನವೇ ಹೋಗಿಬಿಟ್ಟಿದ್ವಿ. Full fresh flowers. So photos ತಗೊಳ್ಳೋಣ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನೋಡಿ, I love Shivamogga ಅಂತ ಫುಲ್ಲು ರೋಸಿಂದನೇ ಮಾಡಿದರು. ಮತ್ತು ಫ್ರೆಶ್ ಆಗಿತ್ತು ನೋಡೋಕ್ಕೆ. ನಾವು ಹೋಗೋಷ್ಟೊತ್ತಿಗೆ ಲಾಸ್ಟ್ ದಿನ ಹೋಗ್ತಾಯಿದ್ವಾ, ಆವಾಗೆಲ್ಲ ಒಣಗೋದಂಗೆ ಆಗ್ಬಿಟ್ಟು, ಅಂದರೆ ಸ್ವಲ್ಪ ಬಾಡೋದಂಗೆ ಆಗಿರೋದು ಅವರು ಹೂವುಗಳು. ಆಮೇಲೆ ಈ ಸತಿ ಏನೋ ಡಿಫ್ರೆಂಟಾಗಿ ಮಾಡಿದ್ದಾರೆ. ಅವಾಗೆಲ್ಲ ಸುಮ್ಮನೆ ಹಾಗೆ ಇದು ಮಾಡೋರು, ಅನಿಮಲ್ಸ್ನ ಮಾಡೋರು. ಇವಾಗ ಕವಿ ಮನೆ ಅಂತ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನನಗೆ ಇಷ್ಟ ಆಯಿತು. ಇದಂತೂ ತುಂಬ ಡೆಡಿಕೇಟೆಡಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ದೊಡ್ಡದಿದೆ. ಆಮೇಲೆ ಎಷ್ಟು ಚೆನ್ನಾಗಿ ಅದು ಹೂವದಲ್ಲೇ ಅಲಂಕಾರ ಮಾಡಿದಾರಪ್ಪ ಅಂತ ಅನ್ಸೋದೇ ಇಲ್ಲ. ಸೊ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದರು ನೋಡಿ. ವೈಡ್ ಆ್ಯಂಗಲಲ್ಲಿ ತೊಗೊಂಡೆ. ಸೊ ಇದೇ ಮೇನ್ ಅಟ್ರ್ಯಾಕ್ಷನಲ್ಲಿ ಚೆನ್ನಾಗಿತ್ತು. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ನಾನು ಒಂದು ಕೆಲವೊಂದು ಸ್ಯಾರಿ ಶಾಪಿಂಗ್ ಮಾಡಬೇಕಿತ್ತು, ಆಯಿತಾ. ಒಬ್ಬರು ಶಾಪಿಗೆ ಹೋಗಬೇಕಿತ್ತು. ಸೊ ಅಲ್ಲೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅವರು ಅನ್ಫಾರ್ಚುನೇಟ್ಲಿ ನಾನು ಹೇಳ್ದೆ ಕೇಳದೆ ಹೋಗಿದ್ದೆ. ಸೊ ಅವ್ರ ಓನರ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ವೀಡಿಯೋಸಲ್ಲಿ ಜಾಸ್ತಿ ಮಾಡ್ಕೊಳ್ಳಿಲ್ಲ. ಬಟ್ ನಮ್ಮಮ್ಮ ಒಂದೆರಡು ಸೀರೆ ತೊಗೋಬೇಕು ಅಂತ ಹೇಳ್ತಾಯಿದ್ರು. ನಾನು ಕೂಡ ಸೀರೆ ತೊಗೋಬೇಕಿತ್ತು. ಅದಕ್ಕೆ ಹಾಗೆ ನೋಡ್ತಿದ್ದೆ. ಸೊ ಈ ಕಲರ್ ಲ್ಯಾವೆಂಡರ್ ಕಲರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಇದರಲ್ಲಿ ಬ್ಲ್ಯಾಕ್ ಕೇಳಿದೆ, ಸಿಗಲಿಲ್ಲ. ಹಂಗೆ ಅಲ್ಲಿ ಸ್ವಲ್ಪ ಕಮ್ಮಿ ಕಮ್ಮಿ ಚೆನ್ನಾಗಿ ಸೀರೆಗಳು ಅನ್ನಿಸ್ತು, ಅದಕ್ಕೆ ತೊಗೊಂಡ್ಬಿಟ್ಟು ಬಂದೆ. ನಾನು ಯಾವ್ದಾವ್ದು ತೊಗೊಂಡಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಆಯಿತಾ. ಸೊ ಯಾವ ಥರ ಬ್ಲೌಸ್ ಹೊಲಿಸ್ಬೇಕು ಎಲ್ಲದನ್ನು ಹೇಳ್ತೀನಿ. ಸೊ ನಿಮಗೆ ಯಾವ ಸೀರೆ ತೊಗೊಂಡೆ ಅಂತ ಇವಾಗ ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ. ನನಗೆ ಈಗೀಗ ಸ್ವಲ್ಪ ಸ್ಯಾರಿ ತೊಗೋಬೇಕು, ಸ್ಯಾರೀಸ್ ಉಟ್ಕೋಬೇಕು ಎಲ್ಲೋದ್ರು ಅಂತ ಅನ್ನಿಸ್ತಾ ಇದೆ. ಅವಾಗೆಲ್ಲ ಯಾರು ಉಟ್ಕೊತಾರೆ ಸೀರೆ ಅನ್ನಿಸ್ತಾ ಇತ್ತು.
ಸೊ welcome back guys. ಬನ್ನಿ ಇವಾಗ ಯಾವ್ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸುಮಾರಷ್ಟು ಸ್ಯಾರಿ ಇಲ್ಲ ಇಲ್ಲಿ, ನಮ್ಮಮ್ಮ ಕೂಡ ತೊಗೊಂಡಿದ್ರು. ಹಾಗೆ ನಾನು ಅಮ್ಮ ಸೇರಿ ಒಂದು 2-3 ಸ್ಯಾರಿ ತೊಗೊಂಡಿದ್ವಿ. ನಮ್ಮಮ್ಮ ಆಲ್ರೆಡಿ ಅದನ್ನು ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಇದನ್ನು ಬ್ಲೌಸು ಮತ್ತು ಇದಕ್ಕೆಲ್ಲ ಹಾಕ್ಸ್ಬೇಕಲ್ಲ, ಏನಂತಾರೆ ಅದಕ್ಕೆ, ಫಾಲ್ಸು ಅದೆಲ್ಲ ಹಾಕ್ಬೇಕಲ್ಲ, ಸೊ ಅದನ್ನು ಕೊಡೋಕೆ ಹೋಗ್ಬಿಟ್ಟಿದ್ದಾರೆ. ಸೊ ನಂದು ಯಾವ್ದು ಮಾತ್ರ ಇದೆ ಅದನ್ನು ಮಾತ್ರ ಇಟ್ಟೋಗಿದ್ದಾರೆ. ಅವ್ರ ಕಡೆ ಕೊಡೋ ಕಡೆ ನಾನು ಕೊಡಲ್ಲ. ಸೊ ನಾನು ಇಲ್ಲೇ ನಮ್ಮ ಮನೆ ಹತ್ರ ಕೊಡ್ತೀನಿ. ತುಂಬ ಚೆನ್ನಾಗಿ ಹೊಲಿತಾರೆ, ನಮ್ಮಮ್ಮ ಕೊಡಲ್ಲ. ಸೊ ಅಲ್ಲಿ 350 ಅಂತ ಅಲ್ಲೇ ಕೊಡ್ತಾರೆ, 300 350ಗೆಲ್ಲ ಹೊಲ್ಕೊಡ್ತಾರೆ. ಸೊ ನಾನು ಹೊಲ್ಸೋ ಕಡೆ 500, ಬಟ್ ತುಂಬ ಚೆನ್ನಾಗಿ ಹೊಲಿತಾರೆ. ಜಾಸ್ತಿ ಆದರೂ ಪರವಾಗಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಹೊಲಿತಾರೆ. ನಾನು ಹೆಂಗೆ ಹೇಳ್ತೀನೋ ಅದ್ರಕ್ಕಿಂತ ಚೆನ್ನಾಗಿ ಹೊಲ್ದು ನನ್ನ ಅಳತೆಗೆ ಪರ್ಫೆಕ್ಟಾಗಿ ಹೊಲ್ದು ಕೊಡ್ತಾರೆ. ತುಂಬ ಸಲ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಬನ್ನಿ ಇವಾಗ ತೋರಿಸ್ತೀನಿ. ಸೊ ಇದೊಂದು ಸ್ಯಾರಿ ಇದು ಪ್ಯೂರ್ ಮೈಸೂರು ಸಿಲ್ಕ್ ಏನಲ್ಲ ಆಯಿತಾ. ಸೊ ನಾನೊಂದು ರೆಡ್ ಕಲರ್ ತೊಗೊಂಡಿದ್ದನಲ್ಲ, ಅದೇ ಥರದ್ರಲ್ಲಿ ಅಮ್ಮ ತೊಗೊಂಬಂದಿರೋದು ಇದು. ನಾನು ಹೋಗಿರಲಿಲ್ಲ, ಅವರೆಲ್ಲೋ ಟ್ರಿಪ್ಪಿಗೆ ಹೋಗಿದ್ರು, ಅಲ್ಲಿ ನೋಡಿದ್ರಂತೆ. ಸೊ ಇದು ತೊಗೊಂಬಂದಿರ. ನನಗೇನು ಗೊತ್ತಾ, ಸೊ ಪ್ಲೇನಾಗಿರೋ ಸೀರೆ ತುಂಬ ಇಷ್ಟ ಆಗುತ್ತೆ. ಪ್ಲೇನಾಗಿರೋದು ಒಂದು ಬಾರ್ಡ್ರ್ ಇರೋದು ತುಂಬ ಇಷ್ಟ ಆಗುತ್ತೆ. ಸೆಲ್ಫಲ್ಲಿ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಸೆಲ್ಫಲ್ಲಿ ಈ ಥರ ತೊಗೊಳೋಕ್ಕಿಂತ ಪ್ಯೂರಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ ನೋಡಿದಾಗ. ಅದಕ್ಕೆ ತೊಗೊಳ್ಳಿಲ್ಲ, ಸಿಗಲೂ ಇಲ್ಲ ನಮಗೆ. ಅದಕ್ಕೆ ಅಮ್ಮ ಇದೊಂದು ತೊಗೊಂಬಂದಿದ್ರು. ನಂತರ ರೆಡ್ ಇತ್ತಲ್ಲ, ಸೊ ಇವಾಗ ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ತಂದಿದ್ದಾರೆ, ಚೆನ್ನಾಗಿದೆ. ಸೊ ಇದಕ್ಕೆ ಕಾಸ್ಟ್ ಅರೌಂಡ್ 1000 ರುಪೀಸ್ ಏನೋ ಕೊಟ್ಟರಷ್ಟೇ ಅಂತೆ. ಸೊ ಕಮ್ಮಿಗೆ ಸಿಕ್ತು ಅಂತ ತೊಗೊಂಡು ಬಂದೆ ಅಂದರು, ಚೆನ್ನಾಗಿದೆ. ಸೊ ಇವಾಗ ಇದಕ್ಕೆ ಬ್ಲೌಸು ಯಾವ ಥರ ಹೊಲ್ಸೋದು ನೋಡಬೇಕು. ಆ ರೆಡ್ಡಿಗೆ ಹೊಲ್ಸಿದ್ದೀನಲ್ಲ ಅದೇ ಥರ ಬೇಡ ಅನ್ಕೊತಾ ಇದ್ದೀನಿ, ನೋಡೋಣ. ನಿಮಗೂ ಯಾವ್ದಾದ್ರು ಐಡಿಯಾಸ್ ಇದ್ದರೆ ಪ್ಲೀಸ್ ಶೇರ್ ಮಾಡಿ. ಎಸ್, ಇದೊಂದು. ಇವೆಲ್ಲ ಏನು ಗೊತ್ತಾ, ತುಂಬ ಕ್ಲೀನಾಗಿ ಇಟ್ಕೋಬೇಕು, ಇಲ್ಲಾಂದರೆ ಗಜಿಬಿಜಿ ಆಗೋಗುತ್ತೆ ಇದೆಲ್ಲ. ಸೊ ಇದು ನಮ್ಮ ಗಿಫ್ಟ್ ಹಾಕ್ಕೊಡೋಕ್ಕೆ ಅಂತ ತಂದಿರೋದು, ನಮ್ಮ ಅಕ್ಕಂಗೆ ಕೊಡಬೇಕು. ಸೊ ಅದೇ ನಾನು ನಿಮಗೆ ತೋರ್ಸೋಕ್ಕೆ ಹೋಗ್ತಾ ಇಲ್ಲ. ಸೊ ಎಸ್, ಇದೊಂದು ನನಗೆ ಒಂದು ಆಸೆ ಇದೆ ತುಂಬ, ಬ್ಲ್ಯಾಕ್ ಅಲ್ಲ, ಬ್ಲ್ಯಾಕ್ ಹಾಕ್ಕೋಬೇಕು ತುಂಬ ಅಂತ. ನಮ್ಮನೇಲೆಲ್ಲ ಅವಾಗಿಂದನೂ ಹೇಗೆ ಅಂತ ಅಂದರೆ, ಯಾವ್ದಾದ್ರು ಫಂಕ್ಷನ್ನು ಇಲ್ಲ ದೇವಸ್ಥಾನ ಇಲ್ಲ ಏನಾದರೂ ಇರಲಿ, ಬ್ಲ್ಯಾಕ್ ಬಟ್ಟೆ ಬೇಡ, ಬ್ಲ್ಯಾಕ್ ಬಟ್ಟೆ ಬೇಡ, ಬೇಕಾದ್ರೆ ನೀನು ಸುಮ್ಮನೆ ಆಚೆ ಹೋಗ್ತಿಲ್ಲ ಅವಾಗ ಎಷ್ಟಾದ್ರು ಬ್ಲ್ಯಾಕ್ ಹಾಕ್ಕೋ ಅಂತ ಅಂತಾರೆ. ಬಟ್ ನಮ್ಮನೇಲೆಲ್ಲ ಆಲ್ಮೋಸ್ಟ್ ಎಲ್ಲರ ಮನೇಲೂ. ಬಟ್ ಈಗ ನಾನಲ್ಲಿ ಫಂಕ್ಷನಿಗೆ ಹಂಗೆ ಹೇಳಿ ಕರ್ಕೊಂಡು ಹೋಗಿರ್ತಾರೆ ನಮ್ಮಮ್ಮ, ಅಲ್ಲಿ ಎಷ್ಟೊಂದು ಜನ ಬ್ಲ್ಯಾಕ್ ಹಾಕ್ಕೊಂಬಂದಿರ್ತಾರೆ. ಸೊ ಅದೇ ಥರ ನಾನು ಒಂದು ಫಂಕ್ಷನಿಗೆ ಹೋಗಿದ್ದೆ, ಅಲ್ಲೊಬ್ಬರು ಆಂಟಿ ಪ್ಯೂರ್ ಮೈಸೂರು ಸಿಲ್ಕ್ ಅವ್ರು ಉಟ್ಟಿದ್ದು, full yellow, lemon yellow, full ಯೆಲ್ಲೋಗೆ full jet black border, ಅದಕ್ಕೆ ಬ್ಲ್ಯಾಕ್ ಕಲರ್ ಒಂದೇ ಒಂದು ಸರ ಹಾಕಿದ್ದಾರೆ ಆಯಿತಾ. ಅದು ಒಂದು ಇವಾಗ ಕ್ರಿಸ್ಟಲ್ ಥರದ್ದೇನೋ ಒಂದು ಸಣ್ಣ ಸಣ್ಣ ಮಣಿ ಬರುತ್ತಲ್ಲ, ಸೊ ಕರಿಮಣಿ ಥರದ್ದು, ಆ ಥರ ಚೆನ್ನಾಗಿ ಶೈನಿಂಗ್ ಇರೋವಂಥದ್ದೊಂದು ಮಣಿ ಹಾಕಿದ್ದಾರೆ. ಸೊ ಅದನ್ನು ಹಾಕಿರೋದು ನೋಡ್ಬಿಟ್ಟು ನಂಗೆ ಫುಲ್ ಇಷ್ಟ ಆಗೋಯ್ತು. ಅವರು ಜಸ್ಟ್ ಒಂದು ಸರ ಹಾಕಿದ್ರು, ಎಷ್ಟು ರಾಯಲಾಗಿ ಕಾಣಿಸ್ತಾ ಇದ್ರು ಅಂದರೆ, ಆ ಸ್ಯಾರಿ ಕಾಂಬಿನೇಷನ್ನು, ಆ ಮೈಸೂರು ಸ್ಯಾರಿ ಲುಕ್ ಇರೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸ್ತಾ ಇತ್ತೇನೋ. ಅದನ್ನು ನೋಡಿದಾಗಿಂದ ಒಂದೊಂದು ಅಂಗಡಿ ಎಲ್ಲ ನಾನು ಕೇಳಿರೋದು ಮೈಸೂರು ಸಿಲ್ಕಲ್ಲೇ ಕೇಳಿದ್ದೀನಿ, ಈ ಥರ ಇಮಿಟೇಷನು 1000 ರೂಪಾಯಿದು ಆ ಥರ ಕೇಳಿಲ್ಲ. ಸೊ ನಮ್ಮ ಶಿವಮೊಗ್ಗದ ಎಲ್ಲ ಅಂಗಡಿಯಲ್ಲೂ ಕೇಳಿದ್ದೀನಿ, ಲೆಮನ್ ಎಲ್ಲೋಗೆ ಬ್ಲ್ಯಾಕ್ ಬಾರ್ಡರ್ ಇದ್ದರೆ ಕೊಡಿ ಅಂತ. ಇಲ್ಲ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಎಷ್ಟೊಂದು ಕೇಳಿದ್ದೀನಿ. ಇನ್ಸ್ಟಾಗ್ರಾಮ್ ಪೇಜಲ್ಲಿ 9-10 ಸಾವಿರ ಹೇಳ್ತಾರೆ ಸಿಂಗಲ್ ಬಾರ್ಡರ್ ಇರೋದೆ. ಸೊ ಅದಕ್ಕೆ ನಾನು ಅದ್ರಲ್ಲಿ ತರಿಸ್ಕೊಂಡಿಲ್ಲ. ಬೆಂಗಳೂರಿಗೆ ಹೋದಾಗ ಸುದರ್ಶನ್ ಸಿಲ್ಕಿಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಹೋಗೋಕೆ ಈ ಸಲ ಟೈಮ್ ಆಗಲಿಲ್ಲ. ನೋಡಿ, ಅದಕ್ಕೆ ಈ ಥರ ಉಲ್ಟಾ ಕಾಂಬಿನೇಷನಲ್ಲಿ ಸಿಕ್ತು, black and yellow combination. This ಇದು ಮಸ್ಟರ್ಡ್ ಎಲ್ಲೋ ಅಂತಾರಲ್ಲ ಅದಿದು, ಲೆಮನ್ ಎಲ್ಲೋ ಅಲ್ಲ. ಬಟ್ ಸಮಾಧಾನಕ್ಕೆ 1000 ರೂಪಾಯಿ ಅಂದ್ರಲ್ಲ ಅಂತ ಇದನ್ನು ತೊಗೊಂಡೆ. ಇದಕ್ಕೆ 1000 ರೂಪಾಯಿ ಅಲ್ಲ ಅನಿಸುತ್ತೆ, 1450 ಇದಕ್ಕೆ. ನಮ್ಮ ತಗೋ ತಗೋ ಅಂದರು, ಅದಕ್ಕೆ ತೊಗೊಂಡೆ. ಸೊ ಇನ್ಮೇಲೆ ನಾನು ಬ್ಲ್ಯಾಕ್ ಹಾಕ್ಕೊತೀನಿ ಅಂತ ಹೇಳಿ ತೊಗೊಂಡಿದ್ದೀನಿ. ಆಯಿತಾ, ಅದೊಂದು ಆಯಿತಾ, ಅದೆರಡು ಆ ಥರದ್ದು. ಸೊ ನೆಕ್ಸ್ಟು ಬಂದು ಈ ಸ್ಯಾರಿ, ಇದು ಹೆಂಗೆಂಗೋ ಮಡ್ಚೋಗಿದೆ. ಸೊ ನೋಡಿ, ಸೊ ಎಸ್, ಈ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ, ಡಾಲಿಗೆ ಹಾಕಿದ್ರು. ಸೊ ಹಾಗೆ ನೋಡಿ, ಬಾರ್ಡರ್ ಈ ಥರ ಬರುತ್ತೆ. ಸೊ ಸಿಂಪಲಾಗಿ ಚೆನ್ನಾಗಿದೆ. ಸೊ ಸ್ಯಾರಿ ಆಲ್ ಓವರ್ ಹೀಗೆ ಬರುತ್ತೆ. ಸೊ ಸೆರ್ಗತ್ರ ಎಲ್ಲ ಹೀಗೆ ಬರುತ್ತೆ. ಇದು ಕೆಳಗಡೆ ಬಾಟಮ್ ಅಲ್ಲಿ. ಸೊ ಇದು ಹೆಂಗೆಂಗೋ ಆಗ್ಬಿಟ್ಟಿದೆ ಇದು ಸ್ಯಾರಿ. ನಾನು ಓಪನ್ ಮಾಡಿದ್ದೆ, ಬಟ್ ಈ ಥರ ಲುಕ್ಕಲ್ಲಿ ಬರುತ್ತೆ ನೋಡಿ, ಈ ಥರ. ಓಕೆನಾ? ಸೊ ಇದೂ ಅಷ್ಟೇ 1100 ರುಪೀಸ್ ಇದು. ಈ ಸ್ಯಾರಿ ಕಮ್ಮಿಗೆ ಸಿಕ್ತು ನನಗೆ. ನಾನು ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ 2000, 1800 ಈ ಥರ ಇತ್ತು. ಸೊ ಇದು ಯಾಕೋ ಕಮ್ಮಿ ಅನ್ನಿಸ್ತು. ಇದರಲ್ಲಿ ಲೈಟ್ ಕಲರ್ಸು ಇತ್ತು, ಗ್ರೇ ಕಲರು ಮತ್ತು ಇನ್ನು ಪೀಚ್ ಗ್ರೀನು, ಅದೆಲ್ಲ ಕಮ್ಮಿ. ಲೈಟ್ ಕಲರ್ಸ್ ಎಲ್ಲ ಬರೀ 800 ರುಪೀಸ್ಗೂ ಇತ್ತು. ನಾನೇನು ಲೈಟ್ ಕಲರ್ಸ್ ತೊಗೊಳ್ಳಿಲ್ಲ. ಇದೊಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ನಾನು ಈ ಸ್ಯಾರಿನ ತೊಗೊಂಡೆ. ತುಂಬ ಚೆನ್ನಾಗಿದೆ. ಈ ಸ್ಯಾರಿಗೆ ಬ್ಲೌಸು ಈ ಥರ ಸ್ಟಿಚ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಹಾಕ್ತಾ ಇರ್ತೀನಿ ನೋಡಿ ಪಿಕ್ಕು. ಸೊ ಈ ಥರ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಇಲ್ಲ ನಿಮಗೂ ಯಾವ್ದಾದ್ರು ಐಡಿಯಾ ಇದ್ದರೆ ಪ್ಲೀಸ್ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ. ನಂಗೆ ಇವಾಗ ಅದೊಂಥರ ಡಿಫ್ರೆಂಟಾಗಿ ಬ್ಲೌಸ್ ಹೊಲಿಸ್ಬೇಕು ಅಂತ ಆಸೆ ಆಗಿಬಿಟ್ಟಿದೆ. ಸೊ ಇದು ಸ್ವಲ್ಪ ಓಲ್ಡ್ ಸ್ಯಾರಿನೇ, ಅಂದರೆ ನಿಮಗೆ ತೋರಿಸಿನೋ ತೋರಿಸಿಲ್ವೋ ನಂಗೆ ಗೊತ್ತಿಲ್ಲ. ಬಟ್ ಇವಾಗ ಬ್ಲೌಸ್ ಹೊಲಿಯೋಕ್ಕೆ ಅಂತ ಕೊಡೋಕ್ಕೆ ಹೋಗೋಣ ಅಂತ ಇದ್ದೆ. ಸೊ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಸೊ ಎಸ್, ಇದು ಪ್ಲೇನ್ ಸ್ಯಾರಿ, ಅದಕ್ಕೆ ಈ ಥರ ಬ್ಲೌಸ್ ಬಂದಿದೆ ನೋಡಿ. ಎಸ್, ಈ ಥರ ಬ್ಲೌಸ್ ಇದೆ. ಹಿಂಗೆ ತೋರಿಸ್ಲಾ? ಇರಿ. ಎಸ್ ನೋಡಿ, ಇದು ಬ್ಲೌಸು. ಬ್ಲೌಸ್ ಗ್ರ್ಯಾಂಡ್ ಇದೆ, ನೆಟ್ಟೆಡ್ಡು. ಸೊ ಇದಕ್ಕೆ ಚೆನ್ನಾಗಿರುತ್ತೆ ಹೊಲ್ಸೋಕ್ಕೆಲ್ಲ. ಸೊ ಇದು ಜಸ್ಟ್ ಪ್ಲೇನ್ ಸ್ಯಾರಿ, ಟ್ಯಾಸಲ್ಸ್ ಇದೆ. ಆ್ಯಂಡ್ ಇದಕ್ಕೆ ಈ ಬ್ಲೌಸ್, ಇದು ತುಂಬ ಚೆನ್ನಾಗಿದೆ. ಸೊ ನಂಗೆ ಹೇಳದ್ನಲ್ಲ, ಪ್ಲೇನಾಗಿರೋ ಸ್ಯಾರೀಸ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಅದು ರೇಷ್ಮೆ ಸ್ಯಾರಿಯಲ್ಲಾದರೂ ಆಗಿರಲಿ, 500 ರೂಪಾಯಿ ಸೀರೆಲ್ಲಾದರೂ ಆಗಿರಲಿ, 100 ರೂಪಾಯಿ ಸೀರೆಲ್ಲಾದರೂ ಆಗಿರಲಿ, ಸೊ ಪ್ಲೇನಾಗಿರೋ ಸ್ವಲ್ಪ ಇಷ್ಟಪಡ್ತೀನಿ ನಾನು. ಸೊ ಎಷ್ಟು ತೊಗೊಂಡಿದ್ದಾಯಿತು.
ಅದೆಲ್ಲ ಇವಾಗ ಬ್ಲೌಸ್ ಹೊಲಿಸ್ಬೇಕು ನಾನು. ಇವಾಗ ನನ್ನ ಕಸಿನ್ ಸಿಸ್ಟರ್ಸ್ದೆಲ್ಲ ತುಂಬ ಜನದ ಮದುವೆ ಇದೆ, ನನ್ನ ಫ್ರೆಂಡ್ಸ್ದು ಮದುವೆ ಇದೆ, ನಾಮಕರಣಗಳಿದೆ, ಎಷ್ಟೊಂದಿದೆ ಫಂಕ್ಷನ್ಸು. ಎಲ್ಲದಕ್ಕೂ ಒಂದೊಂದು ಹಾಕ್ಕೊಂಡು ಹೋಗೋಣ, ಆಫರ್ ಇದ್ದಾಗ ತೊಗೊಳ್ಳೋಣ ಅಂತ ತೊಗೊಂಡಿದ್ದಂಥ ಸ್ಯಾರೀಸು. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಇನ್ನೂ ಎರಡು ಸ್ಯಾರೀಸ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಈ ಥರದ್ರಲ್ಲೇ ಬರುತ್ತದು, ಈ ಥರದ್ರಲ್ಲಿ ಬರುತ್ತೆ. ಸೊ ಅದನ್ನು ನಾನು ನಿಮಗೆ ನಮ್ಮಮ್ಮ ತೊಗೊಂಡು ಬಂದಮೇಲೆ ತೋರಿಸ್ತೀನಿ. ಸೊ ನಮ್ಮಮ್ಮಂಗೆ ಹೇಳ್ಬಿಟ್ಟಿದ್ದೀನಿ, ಅದ್ರದ್ದೆಲ್ಲ ನೀನು ಬ್ಲೌಸ್ ಹೊಲ್ಸ್ಕೊ ಅಂತ. ಯಾಕೆಂದರೆ ನಾನು ಅದಕ್ಕೆ ಸ್ಲೀವ್ಲೆಸ್ ಥರ ಹೊಲ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಎಕ್ಸ್ಟ್ರಾ ಬಟ್ಟೆ ತೊಗೊತೀನಿ ಅದಕ್ಕೆ. ಅದಕ್ಕೆ ಅವರು ಆ ಬ್ಲೌಸಲ್ಲಿ ಹೊಲ್ಸ್ಕೊಂಡ್ರೆ ಅಟ್ಲೀಸ್ಟ್ ಅವರು ಉಟ್ಕೋಬೋದು, ನಾನು ಉಟ್ಕೋಬೋದು. ನಾನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತೀನಿ. ಸೊ ಅದು ಮಲ್ಟಿ ಕಲರ್ ಇದೆ. ಸೊ ನಾನು ಅದು ಬೇರೆ ಥರ ಹೊಲ್ಸ್ಕೊಳ್ತೀನಿ ಅಂತ ಹೇಳಿದ್ದೀನಿ. ಸೊ ಅದಕ್ಕೆ ನಮ್ಮ ಅಮ್ಮಂಗೆ ಕೊಟ್ಬಿಟ್ಟಿದ್ದೀನಿ, ಅದ್ರಲ್ಲಿ ಬ್ಲೌಸ್ ಎಲ್ಲ ಹೊಲ್ಸ್ಕೊಂಡು ಫಾಲ್ಸ್ ಎಲ್ಲ ಹಾಕ್ಸ್ಕೊಬಾ ಅಂತ. ಸೊ ಅದಕ್ಕೆ ಅದಿಲ್ಲ ತೋರಿಸ್ತಿಲ್ಲ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಇವಾಗ ಎಲ್ಲ ಕಡೆ ಮಾರಿ ಜಾತ್ರೆ ಆಗ್ತಿದೆ. ನಮ್ಮ ಊರ ಕಡೆ ಅಂತೂ 7 ಊರಲ್ಲಿ ಒಂದೇ ದಿವಸ ಮಾರಿ ಜಾತ್ರೆ. ಎಲ್ಲ ಮನೇಲೂ ಒಳ್ಳೆ ಊಟ, ಒಳ್ಳೆ ಜಾತ್ರೆ ಕಳೆ. ಸೊ ನೋಡೋಕ್ಕೆ ಚೆನ್ನಾಗಿರುತ್ತೆ. ಅದರಲ್ಲೂ ಹಳ್ಳಿ ಕಡೆ ಹಾಕ್ಕೊಂಡಿರ್ತಾರಲ್ಲ, ಅಲ್ಲಿ ಸ್ಟಾಲ್ಸ್ಗಳು ಇಟ್ಕೊಂಡಿರ್ತಾರಲ್ಲ ಅಕ್ಕಪಕ್ಕ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಕ್ಯೂ ಇತ್ತು, ಅದಕ್ಕೆ ನಾನು ಕ್ಯೂ ಅಲ್ಲಿ ಹೋಗಲಿಲ್ಲ. ಇಲ್ಲಿಂದನೇ ನಮಸ್ಕಾರ ಮಾಡ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ನಮ್ಮ ಹಳ್ಳಿಯಿಂದ ಇನ್ನೊಂದು ಹಳ್ಳಿಯಲ್ಲಿ ಹಬ್ಬ ಇತ್ತು. ಸೊ ತುಂಬ ಜನ ಇನ್ವೈಟ್ ಮಾಡಿದರು. ನಾನು ತುಂಬ ದಿನ ಆಗಿತ್ತು ಹಿಂಗೆಲ್ಲ ಹೋಗದೆ ಜಾತ್ರೆಗೆ ಎಲ್ಲ. ಸೊ ಅದಕ್ಕೆ ಹೋಗಿ ಬಂದ್ವಿ. ಅಲ್ಲಿ ತುಂಬ ಶಾಪಿಂಗ್ ಮಾಡಿದೆ ನಾನು. ಜಾತ್ರೆಯಲ್ಲಿ ಸಖತ್ತಾಗಿರುತ್ತಲ್ಲ, ಎಲ್ಲ ಕಮ್ಮಿ ಕಮ್ಮಿಗೆ ಚೆನ್ನಾಗಿ ಸಿಗುತ್ತೆ. ಸೊ ಪಾಪುಗೆ ಒಂದು ಕಪ್ಪದು ದಾರ, ಇದು ಕಂಬಳಿ ದಾರ ಅಂತಾರೆ. ಸೊ ಅದು ಹಾಕಿದ್ರೆ ಒಳ್ಳೆಯದು ಅಂತ ಅವರೇ ಎಡಗಾಲಿಗೆ ಹಾಕ್ತಿದ್ದಾರೆ. ಸೊ ದೇವ್ರ ನೆನೆಸ್ಕೊಂಡು ಹಾಕ್ತಾರೆ. ಸೊ ಅವಳಿಗೂ ಒಂದು ಎಡಗಾಲಿಗೆ ಹಾಕಿದ್ವಿ. ನಾನು ಎಲ್ಲೂ ಕಪ್ಪು ದಾರ ಕಟ್ಟಿಲ್ಲ ಅಲ್ಲ, ಅದಾದರೆ ತುಂಬ ಒಳ್ಳೆಯದು ಅಂತಾರೆ, ಅದಕ್ಕೆ ಅದೊಂದು ಹಾಕಿಸ್ದೆ. ನೋಡಿ, ನಮ್ಮ ಪಾಪುಗೆ ಮತ್ತು ಅವ್ರ ಪಾಪುಗೆ ಇಬ್ಬರಿಗೂ ಒಂದೊಂದು ಹಾಕಿಸ್ಕೊಂಡ್ವಿ. ಆಮೇಲೆ ಆ ಮಕ್ಕಳು ಯಪ್ಪಾ ದೇವರೇ, ಕಾರಲ್ಲಿ ಕುತ್ಕೊಂಡೆ ನನಗೆ ಅದು ಬೇಕು ಇದು ಬೇಕು ಅಂತ ಈ ವಯಸ್ಸಿಗೆ ಕೇಳ್ತವೆ, ತೋರಿಸಿ ನನಗೆ ಅದು ಬೇಕು ಇದು ಬೇಕು ಅಂತ. ಅದಕ್ಕೆ ಪಾಪುಗಳಿಗೆ ಒಂದೊಂದು ಗೊಂಬೆ ಕೊಡಿಸ್ಕೊಂಡು ಹಾಗೆ ಜಾತ್ರೆ ಅಂದಮೇಲೆ ಖಾರ ಮಂಡಕ್ಕಿ ಎಲ್ಲ ತೊಗೊಂಡು ತಿಂದ್ಕೊಂಡು ಒಟ್ಟು ಎಂಜಾಯ್ ಅಂತೂ ಮಾಡಿದ್ವಿ ಜಾತ್ರೆಯಲ್ಲಿ. ಸೊ ಜಾತ್ರೆ ಅಂದ್ರೇ ಅದೊಂಥರ ಚೆನ್ನಾಗಿ ನನಗಂತೂ ಇಷ್ಟ ಆಗುತ್ತೆ. ಸೊ ಅಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಇಲ್ಲಿಂದ ಕಂಟಿನ್ಯೂಷನ್ ವ್ಲಾಗ್ ಮಾಡ್ತೀವಿ. ಒಂದು ಒಳ್ಳೆ ಪ್ಲೇಸಿಗೆ ಹೋಗಿದ್ವಿ ನಾವು, ಶಿವಮೊಗ್ಗದಲ್ಲೇ ಇದೆ ಇದು, ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗ್ನ ಮಿಸ್ ಮಾಡಿದೆ ನೋಡಿ, ಆಯಿತಾ? Thanks for watching, bye bye.